ಮೇಲ್ಮರುವತ್ತೂರು ಓಂ ಶಕ್ತಿ ದರ್ಶನಕ್ಕಾಗಿ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಿದ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ. ಶಿಡ್ಲಘಟ್ಟ ತಾಲೂಕಿನ ಜನರಿಗೆ ಉತ್ತಮ ಶಿಕ್ಷಣ ಮತ್ತು ಆರೋಗ್ಯ ಸವಲತ್ತು ಸಿಗಲು ಅಗತ್ಯವಾದ ಎಲ್ಲ ರೀತಿಯ ನೆರವನ್ನ ನಮ್ಮ ಎಬಿಡಿ ಟ್ರಸ್ಟ್ನಿಂದ ನೀಡಲಾಗ್ತಿದೆ. ಐಎಎಸ್, ಕೆಎಎಸ್ ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷಾರ್ಥಿಗಳಿಗಾಗಿ ಉಚಿತವಾಗಿ ತರಬೇತಿ ಕೇಂದ್ರವನ್ನು ತೆರೆಯಲಾಗ್ತಿದೆ ಅಂತ ಕೆಪಿಸಿಸಿ ಸಂಯೋಜಕ ಎಬಿಡಿ ಟ್ರಸ್ಟ್ನ ಮುಖ್ಯಸ್ಥ ರಾಜೀವ್ ಗೌಡ ತಿಳಿಸಿದರು. ತಾಲೂಕಿನ ನಾನಾ ಕಡೆಯಿಂದ ತಮಿಳುನಾಡಿನ ಮೇಲ್ಮರುವತ್ತೂರಿನ ಓಂ ಶಕ್ತಿ ದೇವಾಲಯಕ್ಕೆ ತೆರಳಿದ 500 ಮಂದಿ ಮಾಲಾಧಾರಿಗಳಿಗೆ ಬಸ್, ಊಟ, ಪ್ರವೇಶ ಟಿಕೆಟ್ ಇನ್ನಿತರ ಸವಲತ್ತುಗಳನ್ನು ಕಲ್ಪಿಸಿ ಕಳುಹಿಸಿಕೊಟ್ಟು ಮಾತನಾಡಿದರು. ನಗರ ಸೇರಿದಂತೆ ಪ್ರತಿ ಹೋಬಳಿ ಕೇಂದ್ರದಲ್ಲೂ ಎಬಿಡಿ ಟ್ರಸ್ಟ್ನಿಂದ ಆಂಬ್ಯುಲೆನ್ಸ್ ವಾಹನಗಳನ್ನು ನಿಯೋಜಿಸಿದ್ದು, ತುರ್ತು ಪರಿಸ್ಥಿತಿಯಲ್ಲಿ ಸ್ಥಳದಿಂದ ಆಸ್ಪತ್ರೆಗಳಿಗೆ ಕರೆದೊಯ್ದು ಪ್ರಾಣ ಉಳಿಸುವಂತ ಕಾರ್ಯ ಮಾಡುತ್ತಿದ್ದು, ಇದುವರೆಗೂ 4000ಕ್ಕೂ ಹೆಚ್ಚು ಮಂದಿಯ ಜೀವ ಉಳಿಸಿದ ಆತ್ಮತೃಪ್ತಿ ಇದೆ ಎಂದರು. ಪ್ರತಿಭಾವಂತರಾಗಿದ್ದು ಉನ್ನತ ವಿದ್ಯಾಭ್ಯಾಸಕ್ಕೆ ಆರ್ಥಿಕ ತೊಂದರೆಯಾದ ವಿದ್ಯಾರ್ಥಿಗಳಿಗೆ ಹಣಕಾಸಿನ ನೆರವು ನೀಡುವ ಕಾರ್ಯ ಮುಂದುವರಿಯಲಿದೆ ಅಂತ ವಿವರಿಸಿದರು. ಇದೀಗ ಐಎಎಸ್, ಕೆಎಎಸ್ ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸುವಂತ ವಿದ್ಯಾರ್ಥಿಗಳಿಗೆ ಶಿಡ್ಲಘಟ್ಟದಲ್ಲೇ ಕೋಚಿಂಗ್ ಕೇಂದ್ರವನ್ನು ಮುಂದಿನ ಫೆಬ್ರವರಿ 20ರಂದು ಆರಂಭಿಸಲಿದ್ದು, ಸಂಪೂರ್ಣ ಉಚಿತವಾಗಿದ್ದು ಪ್ರತಿ ಅಭ್ಯರ್ಥಿಗೂ 1 ಲಕ್ಷ ರೂಪಾಯಿ ವೆಚ್ಚವಾಗಲಿದೆ. ಅಷ್ಟೂ ಹಣವನ್ನು ಎಬಿಡಿ ಟ್ರಸ್ಟ್ನಿಂದ ಭರಿಸಲಾಗುತ್ತದೆ ಅಂತ ಹೇಳಿದರು. ಕಳೆದ ವರ್ಷ ಡಿಸೆಂಬರ್ನಿಂದಲೂ ನಿರಂತರವಾಗಿ ತಮಿಳುನಾಡಿನ ಓಂ ಶಕ್ತಿ ದೇವಾಲಯಕ್ಕೆ ತೆರಳೋರಿಗೆ ಬಸ್ ವ್ಯವಸ್ಥೆ ಮಾಡಿ ಕಳಿಸ್ತಾ ಇದ್ದು, ಇದುವರೆಗೂ 3000 ಮಂದಿ ಮಾಲಾಧಾರಿಗಳನ್ನು ಕಳುಹಿಸಿದ್ದು, ಇದೀಗ 500 ಮಂದಿಯನ್ನ ಎಲ್ಲ ವ್ಯವಸ್ಥೆ ಮಾಡಿ ದೇವಾಲಯಕ್ಕೆ ಕಳಿಸ್ತಿದ್ದೇವೆ. ಆ ತಾಯಿಯು ಎಲ್ಲರಿಗೂ ಒಳ್ಳೆಯದನ್ನ ಮಾಡಲಿ, ಎಲ್ಲರ ಆರೋಗ್ಯ ಆರ್ಥಿಕ ಮಟ್ಟ ಸುಧಾರಿಸಿ ನೆಮ್ಮದಿ ಸುಖ ಶಾಂತಿಯ ಬದುಕು ಎಲ್ಲರದ್ದಾಗ್ಲಿ ಅಂತ ತಾಯಿಗೆ ಕೈ ಮುಗಿದು ಪ್ರಾರ್ಥಿಸೋದಾಗಿ ತಿಳಿಸಿದರು. ಕೋಚಿಮುಲ್ ಮಾಜಿ ಅಧ್ಯಕ್ಷ ಕೆ ಗುಡಿಯಪ್ಪ, ನಗರಸಭಾ ಮಾಜಿ ಉಪಾಧ್ಯಕ್ಷ ಅಫ್ಸರ್ ಪಾಷಾ, ಮುಖಂಡರಾದ ನಾಗನರಸಿಂಹ, ಮುತ್ತೂರು ವೆಂಕಟೇಶ್ ಇನ್ನಿತರರು ಹಾಜರಿದ್ದರು. ವರದಿ.
ಓಂ ಶಕ್ತಿ, ಓಂ ಶಕ್ತಿ, ಓಂ ಓಂ ಶಕ್ತಿಯೇ. ಎಲ್ಲ ಶಕ್ತಿಗಳು ಒಟ್ಟಿಗೆ ಆ ಒಂದು ಶಕ್ತಿ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಓಂ ಶಕ್ತಿಗೆ ಒಂದು ಒಂದು ಸಣ್ಣ ಒಂದು ಇದು ಕೂಡ ಇಲ್ಲಿ ಭಜನೆ ತರ ಕಾರ್ಯಕ್ರಮ ಮಾಡಿ ಪೂಜೆ ಸಲ್ಲಿಸಿ ಎಲ್ಲ ಶಕ್ತಿಗಳನ್ನ ನಾವು ಕಳಿಸ್ಕೊಡ್ತಿದ್ದೀವಿ. ಆ ತಾಯಿ ಒಂದು ದರ್ಶನಕ್ಕೆ ಎಲ್ಲರೂ ಸೇಫಾಗಿ ಹೋಗಿ ದರ್ಶನ ಮಾಡಿ ಆ ಶಕ್ತಿಗಳೆಲ್ಲ ಏನು ಅವ್ರ ಕೋರಿಕೆ ಇಟ್ಕೊಂಡು ಹೋಗ್ತಿದ್ದಾರೆ, ಎಲ್ಲ ಅವ್ರ ಇಷ್ಟಾರ್ಥಗಳು ಸಿದ್ಧಿಸ್ಲಿ. ಮನೆಯಲ್ಲಿ ಅವರೆಲ್ಲ ಏನು ಈಗ ಚೆನ್ನಾಗಿದ್ದಾರೆ, ಅದ್ರ 10ರಷ್ಟು 100ರಷ್ಟು ಒಳ್ಳೇದಾಗ್ಲಿ. ಅವ್ರ ಒಬ್ಬ ಮನೇಲಿರೋ ಮಕ್ಕಳಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸಗಳು ಸಿಕ್ಕಲಿ, ಓದಿರೋಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಎಲ್ಲ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಲಿ. ಯಾರು ಮನೆಗಳಲ್ಲಿ ಹೆಣ್ಮಕ್ಳಿರ್ಬೋದು, ಗಂಡು ಮಕ್ಳಿರ್ಬೋದು, ಎಲ್ಲ ತಾಯಂದಿರುಗಳು ಯಾರು ಹೋಗ್ತಿರ್ತಾರೆ, ಏನು ಹರಕೆ ಇಟ್ಕೊಂಡಿರ್ತಾರೆ, ಇವತ್ತು ಎಲ್ಲ ಅವ್ರ ಇಷ್ಟಾರ್ಥಗಳು ಸಿದ್ಧಿಸೋಂಗೆ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ಒಟ್ಟಾರೆ ಹೇಳ್ತಿದ್ದೀನಿ. ನಮ್ಮ ತಾಲೂಕಿನಾದ್ಯಂತ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತರೇ ಹೆಚ್ಚಿಗೆ ಕೂಡಿರೋದ್ರಿಂದ ರೈತರಿರ್ಬೋದು, ಇವಾಗ ಇಲ್ಲಿ ರೇಷ್ಮೆ ವ್ಯಾಪಾರಸ್ಥರಿರ್ಬೋದು, ಎಲ್ರಿಗೂ ಒಳ್ಳೆ ರೈತರಿಗೆ ಒಳ್ಳೆ ಮಳೆ ಆಗಿ ಬೆಳೆ ಆಗಿ ಅವ್ರೆಲ್ಲ ಸಕಲ ಸಮೃದ್ಧಿಗಳು ಆ ತಾಯಿ ಕೊಡಲಿ. ಯಾರು ವ್ಯಾಪಾರಸ್ಥರಿದ್ದಾರೆ, ಯಾರು ರೀಲರ್ಸ್ ಇದ್ದಾರೆ, ಯಾರು ಕೂಲಿ ಕಾರ್ಮಿಕರಿದ್ದಾರೆ, ಅವ್ರಿಗೆಲ್ರಿಗೂ ಆ ತಾಯಿ ಒಳ್ಳೇದು ಮಾಡಿ ಈಗ ಏನು ಮಾಡಿದ್ದೀವಿ. ಹಂಗಾಗಿ ಎಲ್ಲ ಹೋಗ್ತಾರಂತ ಭಕ್ತಾದಿಗಳು ಯಾರ್ಯಾರೆಲ್ಲ ಇದ್ದೀರಿ, ಸಂತೋಷವಾಗಿ ಹೋಗಿ ಬರ್ರಿ. ಆ ತಾಯಿ ಎಲ್ಲ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ಲಿ, ಎಲ್ರಿಗೂ ಒಳ್ಳೇದಾಗಲಿ.